ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು.
Once everything's perfectly organized, I'll start working on my thesis.
ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು.
ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಲಿರುವೆ, ಹಡೆದವರೆಂದು ನಗುತ್ತಲಿರುವೆ, ನಿನ್ನಯ ಬಾಳಿನ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡೋ. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ರಾಶಿ ರಾಶಿ ಧನವನ್ನು ಸುರಿಯೇ ಎತ್ತ ತಾಯಿ ಮರುಳುವಳೇನು? ರಾಶಿ ರಾಶಿ ಧನವನ್ನು ಸುರಿಯೇ ಎತ್ತ ತಾಯಿ ಮರಳುವಳೇನು? ಹಡೆದವರೆದುರು ಸಿರಿ ಸಂಪದವು, ಹಡೆದವರೆದುರು ಸಿರಿ ಸಂಪದವು, ನಶ್ವರವೆಂಬುದು ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನು ಕೊಟ್ಟ ತಂದೆ. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನು ಕೊಟ್ಟ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರೇ ತಾಯಿ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರೇ ತಾಯಿ ತಂದೆ. ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅಕ್ಕರೆಯಿಂದ ಅಕ್ಷರ ಕಲಿಸಿ ನಿನ್ನನ್ನು ಜಗಕ್ಕೆ ತಂದವರಿವರು. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡೋ.
ಆಟ್ರಿವಿನ್ ಅಡ್ವಾನ್ಸ್ ನ ಕೇವಲ ಒಂದು ಸ್ಪ್ರೇ.
ಯಾರಿಗೂ ಗೊತ್ತಿಲ್ಲ ಅನ್ನೋ ಥರ ಇಲ್ಲ, ಯಾಕಂದರೆ ನಾನು ಕೇವಲ ಎರಡು ವರ್ಷಗಳಾಯಿತು ಈ ವೇದಿಕೆಗೆ ಬಂದು. ಇದಕ್ಕೆ ಮುಂಚೆ ನಾನು ಬಿ ಎಮ್ ಎಲ್ ಮೆಟ್ರೋದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಎರಡು ಸಾವಿರದ ಹದಿನೈದರಲ್ಲಿ ನಾನು ರಿಟೈರ್ಡ್ ಆದೆ. ಅನಂತರ ನಾನು Bangalore city police traffic warden ಆಗಿ ಉಚಿತ ಸೇವೆ, ಇಲ್ಲಿ ನನ್ನ ಸಹೋದ್ಯೋಗಿಗಳು ಇಲ್ಲೇ ಇದ್ದಾರೆ ನನ್ನ ಕಣ್ಣು ಮುಂದೆ. ಒಂದು ದಿವಸ ಅಕಸ್ಮಾತಾಗಿ ನಮ್ಮ ಸುಮನಾ ಸಿಸ್ಟರ್ ಕಾರ್ಯಕ್ರಮದಲ್ಲಿ ಇವರೆಲ್ಲ ಪರಿಚಯ ಆದರು. ಈಗ ಇವ್ರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ನಮ್ಮೂರಲ್ಲೇ, ನಮ್ಮ ಸ್ಟೇಷನಲ್ಲೇ, ನನ್ನ ಹತ್ರನೇ ಈಗ ಇವರೆಲ್ಲ ಇದ್ದಾರೆ. ನೋಡಿ, ಎಲ್ಲೋ ಇದ್ರು ಅವರೆಲ್ಲ ಈಗ ನಮ್ಮ ಸ್ಟೇಷನ್, ನಮ್ಮೂರಿಗೆ, ನಮ್ಮ ಕಾರ್ಯಕ್ರಮಗಳಿಗೆ ಅವರು ನನ್ನ ಜೊತೆಯಲ್ಲಿ ಭಾಗವಹಿಸ್ತಾರೆ. ನಮ್ಮ ಟೆಂಪಲಲ್ಲೂ ಅವರಿದ್ದಾರೆ, ಭಾಗವಹಿಸ್ತಾರೆ. ಸರ್, ಈಗ ಅವರು ಸಹರ್ ಒಂದು ಮಾತು ಹೇಳಿದ್ರು, ಕೊರೋನಾ ಟೈಮಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ ಸರ್. ಆದರೆ ಅವತ್ತು ನಾವು ಮಾಸ್ಕ್ ಹಾಕೊಂಡಿದ್ವಿ, ರಸ್ತೆಯಲ್ಲಿ ಓಡಾಡೋದಕ್ಕೆ ತುಂಬ ಕಷ್ಟ ಇರ್ತಾ ಇತ್ತು. ಆದರೆ ಜನಗಳಿಗೆ ಕೆಲವರಿಗೆ ಮಾಸ್ಕ್ ಇರ್ತಾ ಇರಲಿಲ್ಲ. ನಾನು ಹೇಳ್ತಾ ಇದ್ದೀನಿ, ಆಗ ಫಸ್ಟ್ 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 ಕರೋನಾ ಆದಾಗ ಫಸ್ಟ್ ಕರೋನಾದಲ್ಲಿ ಫುಲ್ ಕೆಲಸ ಮಾಡಿದ್ವಿ. ಸೆಕೆಂಡ್ ಕರೋನಾದಲ್ಲಿ ನನಗೆ ಆಗ ನನಗೆ ಅರವತ್ತೇಳು ಅರವತ್ತೆಂಟು ವರ್ಷ ಬಂದ್ಬಿಡ್ತು. ಈಗ ಜಸ್ಟ್ ಒಂದು ಎಪ್ಪತ್ತಕ್ಕೆ ಕಾಲಿಟ್ಟಿದ್ದೀನಿ. ಸೊ ಅದರಿಂದ ಆಗ ನಮ್ಮನ್ನ ಎಲ್ಲರೂ ನಮ್ಮ ಕಮಲ್ ಪಂತ್ ಅವರು ಕಮಿಷನರ್ ಅವರಿದ್ದರು. ಅವರು, ಸರ್ ನಿಮಗೆ ವಯಸ್ಸು ಸ್ವಲ್ಪ ಚಿಕ್ಕದಾಗ್ತಾ ಇದೆ, ಪ್ಲೀಸ್ ದಯವಿಟ್ಟು ನಿಮ್ಮ ಮನೇಲಿದ್ದರೆ ಒಳ್ಳೆಯದು, ಯಾಕಂದ್ರೆ ನೀವು weekly once or fifteen days once stations ಬಂದು ಏಳು ಸ್ಟೇಷನ್ಸ್ ನಮ್ಮ ಕೃಷ್ಣ ಅವ್ರಿಗೆ ಗೊತ್ತಿದೆ ನಮ್ಮ ಸೌತ್ ಡಿವಿಷನ್ನಲ್ಲಿ. ಸೊ ಯಾವಾಗಲೂ ನನಗೆ ಕರೀತಾರೆ. ಅಲ್ಲಿ ನಾನು ಒಂದು twenty minutes twenty five minutes youngsters new ಕಮರ್ಸ್ಗೆ how to relationship to the public ಅಷ್ಟೇ ಸರ್ ನಮ್ಮದು. ನಾನು ಮುಂಚೆನೇ ಹೇಳ್ತಾ ಇದ್ದೀನಿ, ನಾನು ನಾನು ಯೂನಿಫಾರ್ಮ್ ಹಾಕಿದ ಮೇಲೆ ಒಂದು ಕಾಫಿನ ನಾನು ಕುಡ್ದಿಲ್ಲ ಸರ್. ಇದೇ ನನ್ನ ಒಂದು ಪ್ರತಿಜ್ಞೆ. ಆವತ್ತು ನಾನು ಅಲ್ಲಿ ಮಾಡಿದ್ದೆ ಪ್ರತಿಜ್ಞೆ ಕಮಿಷನರ್ ಆಫೀಸಲ್ಲಿ, ಅದೇ ರೀತಿ ನಾನು ನಡ್ಕೊಳ್ತಾ ಇದ್ದೀನಿ. ಯಾಕೆ ನಾನು ಆ ಹುದ್ದೆಗೆ ಬಂದೆ ಅಂತ ಹೇಳಿದ್ರೆ ನೀವು, ನಾನು ಹೇಳ್ತೀನಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ನಮ್ಮ ಮಿಸ್ಸಸ್ ಅಮರನಾಥ ಯಾತ್ರೆ ಹೋಗಿದ್ವಿ. ಅಲ್ಲಿ ಬಲ್ತಾಲ್ ಅನ್ನೋ ಜಾಗದಲ್ಲಿ ಇನ್ನೇನು ಇಪ್ಪತ್ತ್ಮೂರು ಕಿಲೋಮೀಟರ್ ಅಪ್ ಅಂಡ್ ಡೌನ್ ನಡ್ಕೊಂಡು ಹೋಗಿ ನಡ್ಕೊಂಡು ಬರಬೇಕು ಅಮರ್ನಾಥ್ಗೆ. ಅಲ್ಲಿ ಯಾತ್ರೆ ಎಲ್ಲ ಮುಗಿಸಿ ನಾವು ಬಲ್ತಾಲ್ ಬಂದ ತಕ್ಷಣ ಬಾಂಬ್ ಬ್ಲಾಸ್ಟ್ ಆಯ್ತು ಸರ್. ಫಾರ್ಟಿ ಏಯ್ಟ್ ಅವರ್ಸ್ ನಮ್ಮನ್ನು ಆರ್ಮಿ ಸೇವ್ ಮಾಡ್ತು. ಅಲ್ಲಿ ಬದುಕಿ ಬಂದ್ವಿ. ಆವತ್ತು ನನ್ನ ಕೈಲಿ ಏನು ತಗೊಳಕ್ಕೆ ನನ್ನ ಹತ್ರ ಏನೂ ಇರಲಿಲ್ಲ. ನಮ್ಮ ಮಿಸ್ಸಸ್ ಹತ್ರ ಒಂದು ಬಿಸ್ಕೆಟ್ ಬಾಕ್ಸಲ್ಲಿ ಒಂದು ಕವರಲ್ಲಿ ಹೋಗಿ ಆರ್ಮಿ ಕೊಟ್ಟಿದ್ದ ಊಟ ತಗೊಂಡ್ಬಂದ್ರು. ಈಗ ನನ್ನ ಮೊಮ್ಮಗ ಎರಡು ವರ್ಷ ಹೇಳ್ತಾನೆ, ನನ್ನ ಸ್ಟೋರಿ ಹೇಳ್ತೀನಿ ಪಕ್ಕದಲ್ಲಿ ಅವನಿಗೆ. ಈಗ ಎರಡು ವರ್ಷ ಮೊಮ್ಮಗನಿಗೆ ಹೇಳ್ತಾನೆ, ನಿಮ್ಮ ತಾತ ಹೆಂಗಪ್ಪ ಕುಂತಿದ್ದ ಅಂತ ಹೇಳಿದ್ರೆ, ಅಷ್ಟು ಭಯ ನನಗೆ. ಸೊ ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ನಮ್ಮ ಕೈಯಲ್ಲಿ ಒಂದು ರೂಪಾಯಿ ನಾವು ಸಂಪಾದಿಸಿದ್ರೆ ಒಂದು ಪೈಸೆನಾದರೂ ನಾವು ಇನ್ನೊಬ್ಬರಿಗೆ ಕೊಟ್ಟು ದಾನ ಮಾಡ್ಬೇಕು ಸರ್. ಒಂದು ಪೈಸೆ ನಾವು ಏನು ಹೆಚ್ಚಿಗೆ ನಾವು ಮಾಡಬೇಕಾಗಿಲ್ಲ, ಒಂದು ಪೈಸೆ. ಯಾಕಂದ್ರೆ ಒಂದು ಪೈ ಒಂದು ಮಾತ್ರೆ ಅವ್ರಿಗೆ ಕೊಟ್ಟಾಗ ಅದು ಒಂದು ನಿಮಿಷ ಅವ್ರು ಮುಂದಕ್ಕೆ ಹೋಗ್ತಾರೋ ಜೀವನ, ಎರಡು ನಿಮಿಷ ಹೋಗ್ತಾರೋ ಗೊತ್ತಿಲ್ಲ. ಸೊ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಇಷ್ಟೇ ನನ್ನ ಒಂದು ಆ ಉದ್ದೇಶದಲ್ಲಿ ಈಗ ಸಾರ್ ಹೇಳಿದ್ದಕ್ಕೆ ನಾವು ಉಚಿತ ಸೇವೆ ಮಾಡ್ತಾ ಮಾಡಿಬಿಟ್ಟಿದ್ದೀವಿ. ಸೊ ನಮ್ಮ ಕೈಯಲಾದಷ್ಟು, ಯಾರೇ ಆಗಲಿ ಸರ್, ಕೈಲಾದಷ್ಟು ನೋಡಿ ಆ ಮನುಷ್ಯನ ಹೇಗೆ. ಎಷ್ಟೋ ಮಕ್ಕಳು ಸರ್ ಈಗ ಫೀಸ್ ಕಟ್ಟಕ್ ಆಗದೆ ಮನೆಯಲ್ಲಿ, ಯಾಕಂದ್ರೆ ನಾವು ತುಂಬಾ ಕಷ್ಟಪಟ್ಟಿದ್ದೇವೆ, ನಾವೆಲ್ಲ ರೈತರ ಮಕ್ಕಳು. ಅವೆಲ್ಲ ಓದೋದಕ್ಕೆ ನಮ್ಗೆಲ್ಲ ಎಸ್ ಎಲ್ ಸಿ ಓದಿಸೋದಕ್ಕೆ ನಮ್ಮ ಮನೆಯಲ್ಲಿ ತುಂಬಾ ಕಷ್ಟ, ತುಂಬಾ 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 ಕಷ್ಟ. ಸೊ ಇವಾಗ ನಮ್ಮ ಮಕ್ಕಳಿಗೆ ನಾವು ಸ್ವಲ್ಪ ಎಲ್ಲ ನಾವು ವ್ಯವಸ್ಥೆ ವ್ಯವಸ್ಥಿತವಾಗಿ ಇದ್ದೀವಿ. ಸೊ ಆದ್ರಿಂದ ನಾವು ಇನ್ನೊಬ್ಬರನ್ನ ಸ್ವಲ್ಪ ನೋಡೋಣ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಈ ಎರಡು ನಿಮಿಷ ನನ್ನ ಕಾಲಾವಕಾಶ ಕೊಟ್ಟಿದ್ದೆ ನಮ್ಮ ರಮೇಶ್ ಸರ್ ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ವಂದನೆಗಳು ಸರ್. ನಮಸ್ತೆ.
ತುಂಬಾ ಚೆನ್ನಾಗಿದೆ ಸರ್.
ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಲ್ಲಿಟ್ಟು ಕಾಪಾಡಿದರು, ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಲ್ಲಿಟ್ಟು ಕಾಪಾಡಿದರು. ಕಣ್ಣರಪ್ಪೆಯಂತೆ ನಿನ್ನ ಹಗಲು ಇರುಳು ರಕ್ಷಿಸಿದವರು, ಕಣ್ಣರಪ್ಪೆಯಂತೆ ನಿನ್ನ ಹಗಲು ಇರುಳು ರಕ್ಷಿಸಿದವರು. ನಿರ್ಮಲ ಕಣ್ಣಲ್ಲಿ ನೀರನ್ನು ತರಿಸಿ ಪಾಪದ ಕೂಪಗೆ ಬೀಳಲೇ ಬೇಡ. ಏನೆಲ್ಲ ಮರೆತರು ತಮ್ಮ ಪಡೆದವರ ನೀ ಮರಿಬೇಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡೋ. ನಮ್ಮ ರಕ್ತ ಅನಿಯನು ಬಸಿದು ನಿನಗೆ ಜೀವ ತುಂಬಿದವರು, ತಮ್ಮ ರಕ್ತ ಅನಿಯನು ಬಸಿದು ನಿನಗೆ ಜೀವ ತುಂಬಿದವರು. ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರ ಉಳಿಸಿ ಬದುಕಿಸಿದವರು, ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರ ಉಳಿಸಿ ಬದುಕಿಸಿದವರು. ಅಮೃತವನ್ನೇ ಸುರಿಸಿದರವರು, ಅಮೃತವನ್ನೇ ಸುರಿಸಿದರವರು, ವಿಷವನ್ನು ಅವರಿಗೆ ಕುಡಿಸಲೇ ಬೇಡ. ಎಲ್ಲೆಲ್ಲ ಮರೆತರು ತಮ್ಮ ಪಡೆದವರ ನೀ ಮರಿಬೇಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡೋ.
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ, ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ನೀ ಮರಿಬೇಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ, ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ನೀ ಮರಿಬೇಡ. ಹಡೆದವರನ್ನೇ ದೇವರು ಎಂದು, ಹಡೆದವರನ್ನೇ ದೇವರು ಎಂದು ತಿಳಿದರೆ ಬದುಕಲೆ ಸುಖವಿದೆ ನೋಡು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬೇಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಕಾಣದಂತ ದೇವರ ನೀನು ಅಲ್ಲಿಗಿಲ್ಲಿ ಹುಡುಕಬೇಡ, ಕಣ್ಣ ಮುಂದೆ ಕಾಣುತ್ತಲಿರುವ ಮಾತ ಪಿತೃರ ನೀ ತೊರಿಬೇಡ. ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕಬೇಡ, ಕಣ್ಣ ಮುಂದೆ ಕಾಣುತ್ತಲಿರುವ ಮಾತ ಪಿತೃರ ನೀ ತೊರಿಬೇಡ. ಕಲ್ಲಿನ ದೇವರು ನಂಬುವ ನೀನು ಎತ್ತವರೆದೆಯನ್ನು ಕಲ್ಲೆನ ಬೇಡ. ಏನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬೇಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು.